Taste Daily. Taste the Daily.
Delhi ಪ್ರವಾಸ ದಿಢೀರಂತ ರದ್ದುಗೊಳಿಸಿದ್ರ satish jarkiholi ಅನ್ನುವಂತ ಪ್ರಶ್ನೆ. ಮೂರು ದಿನ ದೆಹಲಿ ದಂಡಯಾತ್ರೆಗೆ ಸಿದ್ಧವಾಗಿದ್ದ satish jarkiholi, ತೀವ್ರ ಕುತೂಹಲಕ್ಕೆ ಕಾರಣವಾಗಿದ್ದ ಸಚಿವರ ದೆಹಲಿ ಪ್ರವಾಸ. ಇವತ್ತು ಬೆಳಗಾವಿಯಲ್ಲೇ ಉಳಿದುಕೊಂಡಿರುವಂತಹ satish jarkiholi ಇಂದು ಮಧ್ಯಾಹ್ನ ಎರಡು ಗಂಟೆವರೆಗಿನ ಟಿಪಿ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಅವ್ರು ಎಲ್ಲೆಲ್ಲಿಗೆ ಹೋಗ್ತಾರೆ ಏನು ಎತ್ತ ಅಂತ ಅವರ ಪಿ ಎ ಅವರಿಗೆಲ್ಲ ಗೊತ್ತಿರುತ್ತೆ ಅಲ್ವಾ, ಆಮೇಲೆ ಎಲ್ರಿಗೂ ತಿಳಿದಿರ್ಬೇಕಲ್ಲ. ಸೊ ಎಲ್ಲೆಲ್ಲಿಗೆ ಹೋಗ್ತಾರೆ ಏನು ಎತ್ತ ಅಂದ್ರೆ ಕಾರ್ಯಕ್ರಮ ಅದೆಲ್ಲದ್ರ ಬಗ್ಗೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹುಕ್ಕೇರಿಯಲ್ಲಿ ನಡೆಯಲಿರುವಂತ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾಗ್ತಾರಂತೆ. ಮಧ್ಯಾಹ್ನದ ನಂತರ ಪ್ರವಾಸದ ವಿವರವನ್ನ ಕಾಯ್ದಿರಿಸಿದ್ದಾರೆ satish jarkiholi. ಅಂದ್ರೆ ಆ ಅಲ್ಲಿಂದ ಕನ್ಫರ್ಮೇಶನ್ ಬಂದ್ಮೇಲೆ ಹೊರಡೋಣ ಅಂತನೋ ಅಥವಾ ಅವರು nitin gadkari ಅವರನ್ನು ಭೇಟಿ ಮಾಡಬೇಕು ಅಂತ ತೆರಳ್ತಾ ಇದ್ರು. ಸೊ ಹಾಗಾಗಿ ಅವರಿನ್ನೂ ಕನ್ಫರ್ಮ್ ಮಾಡಿಲ್ವೋ ಗೊತ್ತಿಲ್ಲ, ಬಟ್ ಸದ್ಯಕ್ಕೆ ಕಾಯ್ದಿರಿಸಿದ್ದಾರೆ. ಕನ್ಫರ್ಮೇಶನ್ ಸಿಕ್ಕಿಲ್ಲ, ಸಿಗ್ತಾ ಇಲ್ಲ, ಹೋಗೇ ಹೋಗ್ತಾರೆ ಅಥವಾ ಹೋಗಲ್ಲ ಅನ್ನೋದ್ರ ಬಗ್ಗೆ ಮಧ್ಯಾಹ್ನದ ನಂತರ ಕನ್ಫರ್ಮ್ ಆಗತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. satish jarkiholi ದೆಹಲಿ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ ಅಂದಾಗ ರಾಜಕೀಯವಾಗಿ ಒಂದಷ್ಟು ಚಟುವಟಿಕೆಗಳು ಗರಿಗೆದರ್ತಾ ಇದೆಯಾ ಅಂತ ಚರ್ಚೆಗಳು ಹುಟ್ಕೊಂಡಿತ್ತು. ಯಾವ ಕಾರಣಕ್ಕೆ ಹೋಗ್ತಾ ಇದ್ದಾರೆ, ಯಾರನ್ನು ಭೇಟಿ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ, ಸಿಎಂ ಬದಲಾವಣೆ, ದಲಿತ ಸಿಎಂ, ದಲಿತ ಸಮಾವೇಶ, ಡಿ ಸಿ ಎಂ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಇದೆಲ್ಲದರ ವಿಚಾರದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದಾರಾ ಅಥವಾ ಬೇರೆ ಇನ್ನೇನಾದ್ರೂ ರಾಜ್ಯ ರಾಜಕಾರಣದ ಬಗ್ಗೆ ಚರ್ಚಿಸಿ ಬರ್ತಾರಾ, ಬಿಹಾರ ಚುನಾವಣೆ ಬಗ್ಗೆ ಚರ್ಚಿಸಿ ಬರ್ತಾರಾ, ಈ ಎಲ್ಲಾ ಪ್ರಶ್ನೆಗಳು ಇತ್ತು. ಬಟ್ ಸದ್ಯಕ್ಕೆ ಏನ್ ಮಾಹಿತಿ ಸಿಗ್ತಾ ಇದೆ ಅಂದ್ರೆ ಮಧ್ಯಾಹ್ನದವರೆಗೂ ಕನ್ಫರ್ಮೇಶನ್ ಇಲ್ಲ. ಇವತ್ತೇ ಹೋಗ್ತಾರಾ, ಇವತ್ತು ಮಧ್ಯಾಹ್ನದ ನಂತರ ಹೋಗ್ತಾರಾ, ನಾಳೆ ಹೋಗ್ತಾರಾ, ಏನು ಎತ್ತ ಅಂತ. ಮೋಸ್ಟ್ಲಿ ಯಾರನ್ನ ಭೇಟಿ ಆಗ್ಬೇಕು ಅಂತ ಅನ್ಕೊಂಡಿದ್ರು ಅವ್ರ ಕಡೆಯಿಂದ ಕನ್ಫರ್ಮೇಶನ್ ಟೈಮ್ ನಿಗದಿ ಆಗಿಲ್ಲ ಅಂತ ಕಾಣಿಸುತ್ತೆ. ಇಲ್ಲಿಂದ ದೆಹಲಿಗೆ ತೆರಳ್ತಾ ಇದ್ರೆ ಬಿಜೆಪಿ ಅವರಾಗಿರ್ಲಿ, ಜೆ ಡಿ ಎಸ್ನವರಾಗಿರ್ಲಿ, ಕಾಂಗ್ರೆಸ್ನವರಾಗ್ಲಿ ಅಲ್ಲಿ ಟೈಮ್ ನಿಗದಿ ಆಗ್ಬೇಕಾಗತ್ತೆ. ಇಂಥ ಟೈಮಿಗೆ ಬಂದು ಭೇಟಿ ಆಗಿ ಅಂತ. ಅದ್ರ ಆಧಾರದ ಮೇಲೆ ಇವ್ರು ಹೋಗ್ತಾರೆ, ಸುಮ್ಮನೆ ಹೋಗಿ ಕೂತಿದ್ದಾರೆ ಅಂತ ಸಿಗಲ್ಲ. ಸೊ ಹಾಗಾಗಿ ಅವರ ಕನ್ಫರ್ಮೇಶನ್ಸ್ಗೋಸ್ಕರ ಏನಾದ್ರು ಕಾಯ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ಬೇಕಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ದೆಹಲಿಗೆ ಹೋಗ್ತಾರೆ ಅಂತ ಹೇಳ್ತಾ ಇದ್ರು, ಬಟ್ ಈಗ ಸದ್ಯಕ್ಕೆ ಕಾಯ್ದಿರಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಏನು ಡೆವಲಪ್ಮೆಂಟ್ ಆಯ್ತು?
ನಿತಿಗ ಏನು ಪ್ರಮುಖವಾಗಿ satish jarkiholi ದೆಹಲಿ ಪ್ರವಾಸ ಸಾಕಷ್ಟು ಒಂದು ಚರ್ಚೆಗೆ ಮಾಡಿಕೊಟ್ಟಿತ್ತು. ಇವತ್ತಿನಿಂದ ಮೂರು ದಿನಗಳ ಕಾಲ ದೆಹಲಿಗೆ ಪ್ರವಾಸವನ್ನ satish jarkiholi ಹಾಕಿಕೊಂಡಿದ್ರು. ಆದ್ರೆ ಆ ಈವರೆಗೂ ಕೂಡ satish jarkiholi ಅವರು ದೆಹಲಿ ಪ್ರವಾಸವನ್ನ ಇಲ್ಲಿ ಕೊನೆ ಕ್ಷಣದಲ್ಲಿ ರದ್ದಾಯ್ತಾ ಅನ್ನುವಂತ ಈಗ ಅನುಮಾನ ಅನುಮಾನ ಕಾಡ್ತಾ ಇದೆ. ಯಾಕಂದ್ರೆ ಇವತ್ತು ಅವರ ಟಿಪಿ ಕೂಡ ಬಿಡುಗಡೆ ಆಗಿದೆ. ಇವತ್ತಿನ ಟಿಪಿ ಅವರು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಅವರು ಟಿಪಿ ಇರ್ತಕ್ಕಂಥದ್ದು. ಅದು ಮಧ್ಯಾಹ್ನದವರೆಗೆ ಮಾತ್ರ ಟಿಪಿ ಏನು ಹುಕ್ಕೇರಿ ಜಿಲ್ಲೆಯಲ್ಲಿ ಟಿಪಿ ಇದೆ. ಪ್ರಮುಖವಾಗಿ ಖಾಸಗಿ ಕಾರ್ಯಕ್ರಮಗಳಲ್ಲಿ satish jarkiholi ಪಾಲ್ಗೊಳ್ತಾ ಇದ್ದಾರೆ. ಇಲ್ಲಿ ಒಂದು ಅಂಶವನ್ನು ಗಮನಿಸಬೇಕು, ರೀತಿ ರಾಜ್ಯ ರಾಜಕಾರಣಗಳು ಸಾಕಷ್ಟು ರಾಜಕೀಯ ಬದಲಾವಣೆಗಳಾಗ್ತಾ ಇದಾವೆ. ಸಿಎಂ ಬದಲಾವಣೆ ವಿಚಾರ ಸೇರಿದಂತೆ ಸಚಿವ ಸಂಪುಟ ಸೇರಿದಂತೆ ಅನೇಕ ವಿಚಾರಗಳು ಬದಲಾ ಚರ್ಚೆ ಆಗ್ತಾ ಇದಾವೆ. ಹಾಗಾಗಿ satish jarkiholi ದೆಹಲಿ ಪ್ರವಾಸ ಸಾಕಷ್ಟು ಮಹತ್ವ ಪಡೆದುಕೊಂಡಿತ್ತು. satish jarkiholi ಕೂಡ ಏನು ಸಿಎಂ ಸ್ಥಾನ ರೇಸ್ ನಲ್ಲಿ ಇರ್ತಕ್ಕಂತ ಒಂದು ಅಭ್ಯರ್ಥಿ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಏನು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಸಿಎಂ ಸ್ಥಾನವನ್ನು ಕ್ಲೇಮ್ ಮಾಡ್ತೀನಿ ಅಂತ ಮಾತನ್ನು ಕೂಡ satish jarkiholi ಹೇಳಿದ್ರು. satish jarkiholi ಸಿಎಂ ಸ್ಥಾನ ಕ್ಲೇಮ್ ಮಾಡೋದ್ರಲ್ಲಿ ತಪ್ಪೇನಿದೆ ಅನ್ನೋ ಮಾತನ್ನು ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಹೇಳಿದ್ರು. ಹೀಗಾಗಿ ಈಗ satish jarkiholi ದೆಹಲಿ ಪ್ರವಾಸ ದಿಢೀರಾಗಿ ರದ್ದಾಗಿದೆಯಾ ಅಥವಾ ಮಧ್ಯಾಹ್ನದವರೆಗಿನ ಏನು ಕಾರ್ಯಕ್ರಮ ಮುಗಿಸಿ ಸಂಜೆ ಏನಾದ್ರು satish jarkiholi ಮಹಾರಾಷ್ಟ್ರದ ಕೊಲ್ಹಾಪುರದಿಂದ ಏನಾದ್ರು ದೆಹಲಿ ಪ್ರವಾಸ ಬೆಳೆಸ್ತಾರ ಅಥವಾ ಯಾಕಂದ್ರೆ ಮಧ್ಯಾಹ್ನ ನಂತರ ಅವರ ಪ್ರವಾಸ ಏನಿದೆ ಅದು ಕಾಯ್ದಿರಿಸಲಾಗಿದೆ. ಹಾಗಾಗಿ ಈಗ satish jarkiholi ಅವರು ಇವತ್ತು ದೆಹಲಿ ಇವತ್ತು ದೆಹಲಿ ಪ್ರವಾಸ ಮಾಡ್ತಾರಾ ಇಲ್ವಾ ಅನ್ನೋದು ಕೂಡ ಒಂದು ಕುತೂಹಲ ಕೆರಳಿಸಿರ್ತಕ್ಕಂಥದ್ದು. ಒಂದ್ ವೇಳೆ ಏನಾದ್ರು ದೆಹಲಿ ನಾಯಕರ ಭೇಟಿ ಏನಾದ್ರು ಮುಂದೂಡುವಂತ ಕೆಲಸ ಆಗಿದೆಯಾ, ಅಲ್ಲಿ ನಾಯಕರು ಏನಾದ್ರು ಬೇರೆ ದಿನಾಂಕದಂದು ಬರೋದಕ್ಕೆ ಏನಾದ್ರು ನಿಗದಿ ಮಾಡಿದಾರ ಅನ್ನೋ ವಿಚಾರ ಕೂಡ ಈಗ ಇರ್ತಕ್ಕಂಥ. ಯಾಕಂದ್ರೆ satish jarkiholi ದೆಹಲಿ ಭೇಟಿ ನೀಡಿದ್ರೆ ಈಗ ಮತ್ತಷ್ಟು ರಾಜ್ಯ ರಾಜಕಾರಣದ ಸಾಕಷ್ಟು ರಾಜಕೀಯ ಒಂದು ಚರ್ಚೆಗೆ ಎಡೆ ಮಾಡಿಕೊಡುತ್ತೆ. ಈಗಾಗಲೇ ರಾಜ್ಯ ರಾಜಕಾರಣ ಸಾಕಷ್ಟು ಸಂಚಲನ ಕೂಡ ಸೃಷ್ಟಿಯಾಗಿರ್ತಕ್ಕಂಥದ್ದು ನವೆಂಬರ್ ಕ್ರಾಂತಿ. ಹಾಗಾಗಿ ಈಗ satish jarkiholi ದೆಹಲಿ ಪ್ರವಾಸ ಏನು ಸದ್ಯಕ್ಕೆ ಮುಂದೂಡಿದ್ರೆ ಅನ್ನುವಂಥ ಅನುಮಾನಗಳೀಗ ಎಡೆ ಮಾಡಿಕೊಡ್ತಾ ಇದೆ.
ಓಕೆ, thank you Siddha ತಮ್ಮೆಲ್ಲ ಡೀಟೇಲ್ಸ್ಗಾಗಿ.